ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್. ನೀವು ನೋಡ್ತಿದ್ದೀರಾ Vidyashree Bastwade cooking blog YouTube channel. ಸ್ವಾತಂತ್ರ್ಯ ದಿನಾಚರಣೆ ಸ್ಪೆಷಲ್ ರೆಸಿಪಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಇವತ್ತಿಗೆ ಎಪ್ಪತ್ತು ಎಂಟು ವರ್ಷಗಳಾಯಿತು. ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ದೇಶಾದ್ಯಂತ ಎಲ್ಲ ಕಡೆಯಲ್ಲೂ ಆಚರಿಸುತ್ತಾರೆ. ನಿಮ್ಮ ಊರು ಕಡೆಗಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತು ಮೊಟ್ಟ ಮೊದಲು ಸ್ವಾತಂತ್ರ್ಯ ಪಡೆದ ಹಳ್ಳಿ ಯಾವುದೆಂಬುದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾವು ನಮ್ಮ ಮನೆಯಲ್ಲಿ ಸ್ಪೆಷಲ್ ರೆಸಿಪಿ ಮುಖಾಂತರ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಸ್ಪೆಷಲ್ ರೆಸಿಪಿ ಯಾವುದು, ಅದನ್ನು ಹೆಂಗೆ ಮಾಡೋದಂತ ನೋಡೋಣ ಬನ್ನಿ. ಕ್ರಿಸ್ಪಿ ಆದಂಥ ಪಾಲಕ್ ಬಜ್ಜಿ ಮಾಡುವ ವಿಧಾನ. ಪಾಲಕ್ ಪಲ್ಯವನ್ನು ಸಣ್ಣಗೆ ಕತ್ತರಿಸಿ ಚೆನ್ನಾಗಿ ನೀರಿನಲ್ಲಿ ತೊಳೆದಿರಬೇಕು. ತೊಳೆದಿಟ್ಟುಕೊಂಡಂಥ ಪಾಲಕ್ ಪಲ್ಯಗೆ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಈ ಹಿಟ್ಟನ್ನು ಕಲಸುವಾಗ ನೀರು ಹಾಕಬಾರ್ದು, ಯಾಕಂದರೆ ಅದು ಪಾಲಕ್ ಸೊಪ್ಪಿನಲ್ಲಿ ನೀರಿನ ಅಂಶ ಜಾಸ್ತಿ ಇರುವುದರಿಂದ ಅದು ನೀರನ್ನು ಹಿಡಿದಿಟ್ಕೊಳ್ಳೋಂಗಿಲ್ಲ. ನೀರು ಹಾಕದೆ ಆ ಹಿಟ್ಟು ಎಷ್ಟು ತಗೊಳ್ತೋ ಅಷ್ಟು ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಸಬೇಕು. ಕಲಸಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಜವಾನನ್ನು ಹಾಕಬೇಕು. ಬೇಕಿದ್ದರೆ ಖಾರವನ್ನು ಸ್ವಲ್ಪ ಹಾಕಬಹುದು. ನಾವು ಮಕ್ಕಳ ಸಲುವಾಗಿ ಖಾರ ಹಾಕ್ತಾಯಿಲ್ಲ, ಉಪ್ಪು ಅಷ್ಟೇ ಹಾಕ್ತಾ ಇರೋದು. ನೋಡಿ, ಇವಾಗ ಚೆನ್ನಾಗಿ ಹದಕ್ಕೆ ಬಂದಿದೆ, ಬಜೆ ಮಾಡುವಂಥ ಹದಕ್ಕೆ ಬಂದಿದೆ. ಈಗ ಎಣ್ಣೆಯನ್ನು ಕಾಯಲಿಟ್ಟಿದೆ ಗ್ಯಾಸ್ ಮೇಲೆ. ಎಣ್ಣೆ ಕಾದ ನಂತರ ಚಿಕ್ಕ ಚಿಕ್ಕದಾಗಿ ಎಣ್ಣೆಯಲ್ಲಿ ಈ ಪಾಲಕ್ ಹಿಟ್ಟು ಕಲಿಸಿದಂತಹ ಬಜ್ಜಿನ ಬಿಡಬೇಕು. ತುಂಬ ದಪ್ಪಗೆ ಬಿಡಬಾರದು, ಸಣ್ಣ ಸಣ್ಣದಾಗಿ ಬಿಟ್ಟರೆ ಇದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್, ಈಗ ಅದು ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗಬೇಕು. ನೀರಿನ ಅಂಶ ಎಲ್ಲ ಬಿಟ್ಟ ನಂತರ ಅದು ಕೆಂಪಿಗೆ ಒಂದು ಹೊಂಬಣ್ಣ ಬರೋ ಥರ ಇರಬೇಕು. ಕೆಂಪು ಕಲರ್ ಬಂದ ನಂತರ ಬಜ್ಜಿನ ಎಣ್ಣೆಯಿಂದ ತೆಗೆದ್ರೆ ಕ್ರಿಸ್ಪಿ ಆದಂಥ ಪಾಲಕ್ ಬಜ್ಜಿ ತಯಾರಾಗಿದೆ. ಈ ಬಜ್ಜಿ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿರಿ. ಈ ಪಾಲಕ್ ಸೊಪ್ಪಿನಲ್ಲಿ ನಾರಿನ ಅಂಶ ಜಾಸ್ತಿ ಇರುವುದರಿಂದ ಇದು ನಮ್ಮ ಆರೋಗ್ಯದ ದೃಷ್ಟಿಕೋನದಿಂದ ತುಂಬ ಒಳ್ಳೆಯದು. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.